ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾಕಂದ್ರೆ ಇವತ್ತಿನ solo vs squad ಭಾರಿ ಸ್ಪೆಷಲ್ ಆಗತೈತ್ರಿ. ಯಾಕಂದ್ರೆ ನಾವ್ ಯಾವ್ದು ಚಾಲೆಂಜ್ ಅಂತ ಬಂದಿಲ್ಲ. ಬಟ್ ಒಂದ್ ಥಿಂಗ್ ಏನ್ರಿಪ್ಪ ಅಂದ್ರೆ ಹೊಸ ತಸ್ಸುಯ ಬಿಟ್ಟನ್ ಗೇಮ್ನ್ಯಾಗ ನಾ ನೋಡ್ ಬಂದೆ. ಬಟ್ ಆ ತಸ್ಸುಯ ಕ್ಯಾರೆಕ್ಟರ್ ಹಾಕೊಂಡ್ ನಾ ಇವತ್ತ ಗೇಮ್ ಪ್ಲೇ ಮಾಡೋದೇನ್ರಿ. ಯಾಕಂದ್ರೆ ಈಗ ತಸ್ಸುಯ ಹೆಂಗ್ ಓಡ್ತಾನ್ರಿ, ಗಸ್ ಅಂತ ಓಡ್ತಾನ್ರಿ, ಗಸ್ ಅಂತ ಓಡ್ತಾನ. ಬಟ್ ಈಗ ಈ ಟೈಪ್ನಾಗ ಹೆಂಗ್ ಓಡ್ಯಾನಂದ್ರ ಗಸ್ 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 ಅಂತ ಓಡ್ತಾನ ನೋಡ್ರಿ. ಈಗ ಏನ್ ಅಪ್ಡೇಟ್ ಬಟ್ ಬಿಟ್ಟಾರಲ್ರಿ, ಗಸ್ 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 ಅಂತ ಹೋಗ್ತಾನ ನೋಡ್ರಿ. ಹಿಂಗ ಧಗ್ ದುಗ್ ಧಗ್ ಅಂತ ಹೋಗುದ. ಈಗ ತಡ್ರಿ, ನಿಮ್ಗೆ ತೋರಿಸ್ತೇನೆ. ಗೇಮ್ನಾಗ ನೋಡ್ತೀರಿ ಪೂರ. ಅದಕ್ಕೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ಯಾರು ಏನೂ ಹೇಳುದಿಲ್ಲ. ಹಂಗರಿ ಗಾಯ್ಸ್, ಒಂದು ಹಾರ್ಟ್ ಬ್ರೇಕಿಂಗ್ ನ್ಯೂಸ್ ರೀ ಗಾಯ್ಸ್. ರಾಕೇಶ್ ಸರ್ ಅವ್ರ ಪಾಪ ತಿಳ್ಕೊಂಡ್ರಂತ್ರಿ, ಭಾಳ ಸಣ್ಣ ವಯಸ್ಸಿತ್ತ. ಇರ್ಲಿ, ಅವ್ರದ್ದು ಮನ್ಸಿಗೆ ಅಂದ್ರೆ ತೃಪ್ತಿ ಸಿಗ್ಲಿ, ಶಾಂತಿ ಸಿಗ್ಲಿ ಅಂತ ಬೇಡ್ಕೋತೇನೆ ದೇವ್ರ ಕಡೆ. ಬರ್ರಿ, let's game ಕಡೆ ಕಾನ್ಸಂಟ್ರೇಟ್ ಕೊಡೋದು. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿಪ್ಪ, ಇವತ್ತು ತಸ್ಸುಯ ಗೇಮ್ ಪ್ಲೇ ಹೆಂಗ್ ಆಕೇತ್ ನೋಡೋಣ. Let's go guys. ಈಗ ಒಳಗ್ ಬಂದೇನಿ. ಏ ಬೈ ತಡೀರು, ಅಯ್ಯೋ ಅದ್ ಕಿಲ್ ತಗೋರು, ಕಿಲ್ ತಗೋರು. ಏ ಬೈ ಬೈ, ಏ ನನ್ ಕಿಲ್ ತೋರಿ. ಏ ಭೈ, ಅಯ್ಯೋ ಅಯ್ಯೋ ಅಯ್ಯೋ, ದುನಿಯಾದ ಎನಿಮೆ ಅದಾರಲ್ಲೋ ಪಾ. ತಸ್ಸುಯ ನೋಡಿದ್ರಿ ಗೈಸ್, ಒಪ್ಪಿ ಬಿತ್ತ ನೋಡು. ಯಪ್ಪ ಯಪ್ಪ ಯಪ್ಪ, ಏ ಅದು ಕಿಲ್ ತೋರಿ. ಯಪ್ಪ, ಯಾ ಬಾಡೆ ಅನ್ ಮಗ ಲೇ, ಯಾರ್ ಕಿಲ್ ಚೋರಿ ಅದಲ್ಲೋ ನನ್ನ. ಎರಡೇನು ಒಂದ್ ಒಂದ್ ಎಷ್ಟಾದ್ ಯಾರಿಗೂ ಗೊತ್ತ. ಏ ನೋಡ್ರಿ ಗೈಸ್, ಇಲ್ಲಿ ತಸ್ಸು. ಯಪ್ಪ ಪಾಪ, ಇದ್ಯಾರು ಸಬರಿ ನಾಲ್ಕಲೇ ನತಿಕ. ಬಾ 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 ಬಾ, ನನ್ ಕಿಲ್ ಪೆಲ ತಗೋರು. ಏ ಎಲ್ ಹೊಂಟೆ? ಓ ರೇ ಬಾ ರೇ ಬಾ ರೇ ಬಾ, ನನ್ ಕಿಲ್ ತಗೋರು. ಇಲ್ಲಿ ಗ್ಲೂಲಾಗೋ ಗ್ಲೂಲಾಗೋ. ಯಪ್ಪ ಯಪ್ಪ, ಹೀಲಾಗೋ ಪುಣ್ಯಾತ್ಮ, ಹೀಲಾಗೋ ಮಾರಾಣಿ. ಏ ಜೋಗಪ್ಪ ಬಾಡ್ಯಾ, ಹೊಡ್ದಾಡ್ ಹೊಡ್ಯಾಡ್ರಿ, ಹೊರಗೆ ಹೊಡೆದಾಡ್ರಿ ನಿಮ್ಮ ಅವ್ರ. ಬರಿ ಬರಿ ಪಟ ಪಟ ಹೀಲಾಗೊಂದು ಡಿಚ್ಚಕ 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 ಬಂದೆ ಬಂದೆ ತಡಿಗಾಗ. ಅಯ್ಯೋ, ಇದೈತೆ ನನ್ನ ಕಡೆ ಸ್ಕೈಲರ್, ಬಿಟ್ಟು ಬಿಡು. ಅವನು ಅವನು ಹೋದ್ರಿನಪ್ಪ. ಹಾ, ಇದೆ ಇಲ್ಲೇ ಚಡ್ಡಿನ ಕಳಿತೆ ನಿಮ್ದ. ಹಾ, ಹೋದ್ರ ಹೋದ್ರ ಹೆದರಿಕೆ ಇರ್ಬೇಕ. ಸ್ವಲ್ಪ ಹೆದರಿಕೆ ಇರ್ಬೇಕು. ಬರ್ರಿಪ್ಪ, 2 ಲೆವೆಲ್ ವೆಸ್ಟ್ ಸಿಗ್ತಾ, ವೆಸ್ಟ್ ಇಲ್ಲ ಅಂತ ಭಾಳ ಹರ್ದ 12 ಆಗಿತ್ತು. 3 ಅವ್ವ ರೇ ಬಾರೇ, ಯಾವೂರು ಚಿಗಪ್ಪ? ಓಯ್ ಓಯ್ ಬಾ. ಹಾ, ಬಾ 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 ಬಾ, ಒಳದ್ ಬಿಡ್ತಿದ್ದಲ್ಲು. ಯಪ್ಪ, ಎಷ್ಟ್ ಸಲ ವೆಸ್ಟ್ ಹರಿಯಾತಿರು ನಾನು ಎಲ್ಲ ನನ್ನ ಕೆಳಗಿಂದ ಹರಿಯಾತಿರಲ್ಲು ಮಾರ್ಯ. ವೆಸ್ಟ್ ಯಾಕೆ ಹರಿಯಾತಿರು? ಏ ಅಕ್ಕ, ಅಕ್ಕ ಯಾಕೆ ಬೇವಕ್ಕ ಜಾಹೀರ್ ಯಾರ ಜೇರ ಅಕ್ಕ ಯಾಕೆ ಬೇವ? ಹೊಟ್ಯಾಗ ಏನ್ ಅನ್ನದ್ನ್ಯಾಗ ಜೇರ ಗೀರ ಹಾಕೊಟ್ಟಿದ್ದಿ ಯಪ್ಪ. ಏನ್ ಹುಡುಗಿ ಅದಾಳ್ರಿ ನೋಡ್ರಿ ಗಾಯ್ಸ್, ಏನ್ ಮಸ್ತ್ ಕಾಣತೈತ್ರಿಪ್ಪ ತಸ್ತಿ ಅವಳಕ್ಕಿಂತ. ವಾ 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 ವಾ, 5 ಕಿಲ್ ನಡ್ದೈತೆ. ಬರ್ರಿ ಗಾಯ್ಸ್, ಇಲ್ಲಿ ಗೇಮ್ ಮಸ್ತ್ ಹೊಂಟೈತಿ. ಅಬ್ಬಾ ಬಾ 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 ಬಾ. ಹಾ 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 ಪಾ, ಕೈ ಎಲ್ಲ ನಡ್ಗಾಕ ಹತ್ತುರಿಪ್ಪ. ಗೇಮ್ ಪ್ಲೇ ಆಡಾಕ ಬರಾಕತ್ತಿಲ್ಲ ಅವನು. ಅವನ ಯಾ ನಮನ್ರಿ, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಒಂದ್ ಕಿಲ್ ಚೂರಿ, ಅದ್ರಾಗ 6 ಕಿಲ್ ಆತ. ಅದೊಂದ್ ಟೆನ್ಷನ್. ಬಾಳನ ಮಕ್ಳ ಕಿಲ್ಲ ಚೂರಿ ಮಾಡ್ತಾರ್ರಿಪ್ಪ. ನನಗ ಅದ ಒಂದ್ ಬ್ಯಾಸರ ಆಕೈತ್ರಿಪ್ಪ ಗೇಮ್. ಓ ಬಾರ ಅಕ್ಕ, ಅಕ್ಕ ಸಿಗವ ಯಾಕೋ ಯಾ ಮುಸ್ಕಾನ, ನಿನ್ನ ಮಕ್ಕದ ಮೇಲೆ ಮುಸ್ಕಾನ ತಗದೆ ಅಲ್ವೇ ಅವ್ವ. ಸೀದಾ ಲಾಬಿಗೆ. ಹಾ, ಡೈರೆಕ್ಟ್. ಹಾ, ಪೂರಾ ಸ್ಕ್ರೀನ್ ಟಚ್ನಾಗ ಒಂದ ಕಾಲ್ ಹೊಡೆದೆ ಹೋಗೇ ಬಿಟ್ಟೆ ಇಲ್ಲಿ ಡಿಚ್ಚಕಂತ ಟೆಲಿಗೆ ಬಿತ್ತನ. ಬರ್ರಿ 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 ಬರ್ರಿ, ಸೀದಾ ಈಗ 6 ಕಿಲ್ ಆಗ್ಯಾವ. Let's go. ಇನ್ನು ಎಷ್ಟು ಜನ ಅದಾರ ಗೊತ್ತಿಲ್ಲ. ಇಲ್ಲೇ ಒಂದ್ 10-12 ಕಿಲ್ ಆದ್ರೆ ಮಸ್ತ್ ಆಕೈತ್ರಿ ಗೈಸ್ ಗೇಮ್ ಪ್ಲೇ. ನೋಡೋಣ್ರಿ. ಇಲ್ಲೇ ಭಾಳ ಫುಟ್ ಸ್ಟೆಪ್ಸ್ ಅಂತ ಬರತೈತ. ಮತ್ತು ಅಪ್ಡೇಟ್ ಐತ್ರಿ ಅದು, ಗೊರ್ರು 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 ವೈಬ್ರೇಷನ್ ಆಕೈತಿ ನಿಮಗೆ ಬಂದ ಅಂದ್ರೆ ಬಾಜು. ಅದೊಂದ್ ಚಲೋ ಐತಿ. ಇಲ್ಲಿ ನಾವ್ ಏನ್ ಮಾಡ್ಕೊಳ್ಳೋಣ್ರಿ ಗೈಸ್, ಕಿಂಗ್ ಶಾಟ್ ತಗೊಳ್ಳೋಣ. ಆಸ್ ಯೂಶುವಲ್ ನಾವ್ ಎಲ್ಲಾ ವಿಡಿಯೋನಾಗ ತಗೋತೇವಿ. ಬರ್ರಿ, ಈಗ ತಗೊಂಡು ಸೀದಾ ಎನಿಮಿ ಕಡೆ ಹೋಗಿ. ಎನಿಮಿ ಕಡೆ ಅಂತ ಹೋಗಿಂತ ಮೊದಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಭಾಳ ಇಲ್ಲಿ ಯಾಕೋ ಭಾಳ ಘರ್ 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 ಆಗತೈತ್ರಿ ಕೈಯೆಲ್ಲ. ಅದ್ ನಿಮಗ್ ಕೇಳಿಸುದಿಲ್ಲ, ಯಾಕಂದ್ರೆ ರೆಕಾರ್ಡಿಂಗ್ ನಾವ್ ಆಫ್ ಮಾಡೇನ್ರಿ ಅದ ಆಪ್ಷನ್. ಓಯ್ ಇಲ್ಲೇ ಅದಾರ ಅಕ್ಕ. ಅಯ್ಯೋ ಅಕ್ಕನ ಅಣ್ಣ ಬಂದಲ್ಲ ಜಹರ್ ಜಹರ್, ಏ ಜಹರ್ ಖಾನ್, ನಿಮ್ಮ ಅವನ ಹೊಟ್ಟಿಗೆ ಹೇಲ್ ತಿಂತೇನ್ ಬೇ ಅಕ್ಕ ಸಾಯ್ ನಿಮ್ಮ ಅವನ ನಿನ್ ಬಾರಿ ಬಾರಿಪ್ಪ. ಎಷ್ಟು ಜನ ಆದವರು ಯಪ್ಪ ಇಲ್ಲಿ ನಮ್ಮ ಯಾಲದಾರ ತಿಳ್ಕೊಂಡು ನೀವು ಮಗನ ಮೇಲೆ ಬಂದ್ರಂದ್ರ ಏನ್ರಿ ಇದ ಶಬರಿ ಚಿನಾಲ್ಕ ಎಕಡೆ ಓದಿದೀವ ನನಗ ಆ ತತ್ತು ಯಾವ ಒಪ್ಪಿ ಬಾ ಬಾ ಕ್ರಿಶ್ ಬಾಯಿ ಟಾಟಾ ಬಾಯಿ. 8 ಕಿಲಾತ್ ಬರೀ ಟೀಮ್ ಬೈಪೋಟ್ ಮಾಡಿದ್ದೆ ಲಾಸ್ಟಿಗೆ ಅವ್ರು ಬಿಡ್ಲೇ ಇಲ್ಲ. ಜೇರ್ ಹೋಗ್ಬೇಕಿದ್ಲ, ಮುಸ್ಕಾನ್ ಹೋಗ್ಬೇಕಿದ್ಲ, ಕ್ರಿಶ್ ಒಬ್ಬ ಇದ್ದ. ಏನ್ ಕ್ರಿಶ್ ಟೂ ಮಾಡತ್ತೀರಿ ನೀವು ಮೂರು ಜನ ಕೂಡಿ ಬಾಡ್ಯಾನ್ ಮಕ್ಕಳ್ರೆ. ಬರ್ರಿ ಬರ್ರಿ, let's go. ಇಲ್ಲಿ ಹೇಳ್ಕೊಂತ ಹಿಟ್ ಲಿಸ್ಟ್ ತಗೊಂಡೇವಿ. ಹಿಟ್ ಲಿಸ್ಟ್ ರೈ ಸ್ಟಾರ್ ಗತ್ತೆ ತಗ್ಗೋ ನಮ್ಮ SK Rai star. Oh my god, ಅಬ್ಬಬ್ಬಬ್ಬ, Rai star in my game bro. ವಾ ಬಾ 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 ಬಾ, ಏನಿದೆ ಅಲ್ಲಿ ಇಲ್ಲಿ ಬಾರೋ. ಹಾ, ಡೂಪ್ಲಿಕೇಟ್ ರೈ ಸ್ಟಾರ್ ಬೇರಾರಿ bro. Come bro, come bro. ಇಲ್ಲ ಅದನ್ ಬಾಡ್ಯಾನ್ಕ ನೋಡು ಅಲ್ಲಿ. ನಿನ್ ಮಕಾನ ಕಾಣತಿಲ್ ಕಾಕ. I head ಬೀಳು. ಆ ಬಿತ್ತ ನೋಡ SK Rai star. ಯಾಕಪ್ಪ ನಿನ್ನ ಮಕನ ಕಾಣತ್ತಿದ್ದಿಲ್ ಬಿಡು. ಹೌದು, ಬಾಳ ಮುಚ್ಕೊಂಡ್ಬಿಟ್ಟಿದ್ದೀನಿ. ಅಬ್ಬಬ್ಬ, ಒಂದು ಈಟು ಮಕನ ಕಾಣ್ಲಿಲ್ಲ ನಿಂದು. ಅಷ್ಟು ಎಷ್ಟು ಇಟ್ಟು ಮುಚ್ಕೊಂಡು ಓ ಮಮ್ಮ, ನಿನ್ ಮಕನ ಕಾಣಕ್ ವಲ್ಲ ಆತದ ಅವನು ಬರ್ರಿ ಗೈಸ್. ಇಲ್ಲ 9 ಕಿಲ ಆಗೈತಿ. ಸೀದಾ ನಿಮ್ ಕಡೆ ಹೋಗೋನು. ಏನ್ರಿ 37 ಜನ ಇನ್ನೂ ಅಲಾವ್ ಅದಾರಲ್ಲ. ಸೊ ಗೈಸ್, ಇಲ್ಲಿ ಫೈರಿಂಗ್ ಅವಾಜ್ ಬಂತ್ರಿ. ಈ ಕಡೆ ಬಂದೆ ಪೋಚಿನ ಹಾಕಿ ಬರ್ದಿದ್ದ. ಆಹಾ, ಅಲ್ಲಿ ನೋಡು ಚಿಗಪ್ಪ. ಏ ಭೈ, ಏನು ಪ್ರೀತಮ್ಮ ಆರಾಮದಿ ಲೋಕಕ? ಹಾ, ಏನು ಜ್ವರ ಗಿರ ಬಂದಿತ್ತೇನ? ಸ್ವರ್ಗಿದ್ದಲ್ವ ಮಮ್ಮ, ಏನು ಅಲ್ಲೇ ಕುಂತ್ ಬಿಟ್ಟೆ ನೀ? ಹಾ, ಹಲ್ಕಟ್ ಬಾಡ ಮ್ಯಾಲ ಹೋಗುನ್ ಬರ್ರಿ ಗಾಯ್ಸ್. ಮ್ಯಾಲ ಫೈಟ್ ನಡ್ದೈತಿ. ಉಪ್ಪಿ ಉಪ್ಪಿ ಮ್ಯಾಲ ಹೋಗುನಿಗೆ ಮ್ಯಾಲ ಹೋಗುನಿ. ಕೋಟಕ್ ಕೋಟಕ್ ಕಡೆ ಹೋಗುನ್ ಬಾಟ. ಓ ತಡಿಯು ತಡಿ, ಬರಾತನ್ ತಡಿ, ಸ್ವಲ್ಪ ಸುತ್ತ ಹಾಕೊಂತ ಬರಾತನ್ ತಡಿಯು. ಯಪ್ಪ ಯಪ್ಪ ಯಪ್ಪ, ಹಾ ಹುಚ್ಚಿ ನಿಂದ್ರುದಿಲ್ಲ ಅಂತ ಬಿಡಪ್ಪ ನಿಂದು. ಹಲಿ. ಏ ಏನ್ ಮಾಡತ್ತೇನ್ರಿಪ್ಪ ನಾ? ಪಟ ಪಟ ಹೋಗಿ ಮುಗ್ಸುಂ ಬರ್ರಿ ಗಾಯ್ಸ್. ಅವ್ರಿಗೂ ಅವ್ರಿಬ್ರಿಗೂ ಹೊಡೆದ್ರ ನಮ್ದಿಲ್ಲ 12 ಕಿಲೋ ಆಕೈತಿ ಬ್ರದರ್ ಅವ್ರ. ಯಾಕಂದ್ರ ಅಲ್ಲಿ ಏನಿತ್ತಪ್ಪ ಅಂದ್ರ ಓ ಓ ಬಾ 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 ಬಾ, ಇಬ್ರು ಅದಾರ್ರಿ ಈಗ. ಯಾಕಂದ್ರ ಸ್ಕ್ಯಾನರ್ನಾಗ ಕಂಡಾರ್ರಿ ಬಾಡ್ಯಾನ್ ಮಕ್ಕಳ. ಬಾ ಏ ತಲಿ ಓಪಿ ಒಂದ್ ಹೋತ ಮಿಸ್ಟರ್ ಬರ್ಬೇಶ ಬೇಬರ್ಸಿ, ಮಿಸ್ಟರ್ ಬೇಬರ್ಸಿ ಬಾ ಬಾ. ತತ್ಸುಯ ಏನ್ ಐತ್ರಿ ತತ್ಸುಯ ಬಾರಿ ಹೊಂಟೈತ್ರಿ ಗಾಯ್ಸ್. ಓಯ್ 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 ಓಯ್, ಈ ಬಾಯಿ ಕೋನ್ ರೇ ಬಾ ತೂ. ಏ ಭಾಯಿ, ನೀ ಯಾವ ಊರು ಭಾಯಿ ಈಗ? ಹಾ, ಏನು ಹೊಡೆದ ಹೋಗೋರಂತ ಮಾಡಿ ನನಗ? ಇಲ್ಲ ಇಲ್ಲ, ಹೊಡೆದ ಹುಚ್ಚಿನ ವಯಸ್ಸು ಬಿಡ್ತೀರಿ ನನಗೆ ಈಗ. ಹಾ, ಇಲ್ಲ ಇಲ್ಲ, ಹಿಂಗ ಆಗೈತಿ ಈಗ. ಏ ಬಾಯ್ ಬಾಯ್, ಯಾಕಡೆ ಬಂದ? ಏ ಸಮಾಧಾನ ಸಮಾಧಾನ ಸಮಾಧಾನ, ಅವ್ವ ಸಮಾಧಾನ. ಯಾರ ನೋಡತ್ತಿ ಹೋಕಕ? ಹಾ, ಈ ನಮ್ಮನಿ ಹೊಡಿಯೋದು. ಏ ಬೈ, ನಾ ಏನ್ ಮಾಡಿಲ್ಲ ಶಬೀರ ಬೈ. ಏ ಅವ್ವಾ, ನನ್ ಹೇಳ್ದಾಳ ಏನ್ ಗನ್ನು ಬೈ, ಅವಾಗಿಂದ ಕೈ ಕೊಡಾತಿಲ್ಲ, ಈಗ ಯಾಕ್ ಕೈ ಕೊಡಾತಿವೋ ಬೈ? ಬಿದ್ದತ್ ಬಾರಿ ಗಾಯ್ಸ್, ತಸ್ವಿಯ ತಗೊಂಡ್ ರಶ ಮಾಡಿಬಿಡು ಬರ್ರಿ ಗಾಯ್ಸ್. ಯಾವ ಏನ್ ತಸ್ವಿಯ ಓಡಾತೈತ್ರಿ? ಏ ಇಲ್ಲ ಹೋದ. ಏ ಹೂವ ಮ್ಯಾಚ್ ಆ ಹೋದೇ. ಮುಂದೆ ಯಾರ? ಏ ಬೈ, ಮುಂದೆ ಯಾರು? ಬಾ ಯಪ್ಪ, ಎಲ್ಲೆಲ್ಲದಿರು? ಅಯ್ಯಮ್ಮ ದೇವ್ರ, ಹಾ ಎಲ್ಲ ಕೊಂದಿಗಿಂದ ಒಗದಿದ್ದರು. ಬರ್ರಿ ಗಾಯ್ಸ್, ಇನ್ನೊಂದ್ ಟೀಮ್ ಬೈ ಪಟಾತ್ ಬರ್ರಿ ಇಲ್ಲಿ. ಎಂಟಾತ ಇದ 8 ಅಲ್ಲಿ ಟೀಮ್ ಬೈ ಪಟಾಗಿತ್ತು ಒಂದ. ಈಗ 12 ಇನ್ನೊಂದ್ ಟೀಮ್ ಬೈ ಪಟ್. Let's go ಅನ್ಬೋದ ಬರ್ರಿ. ಸೊ ಗೈಸ್, ಅಲ್ಲಿಂದ ಸೀದಾ ಇಲ್ಲಿ ಬಿಗಾನ್ ಶಕ್ತಿಗೆ ಪಯಣ ಮಾಡೇವ್. ಬಟ್ ಇಲ್ಲಂತೂ ಚಡ್ಡರು ನಿಮಗೆ ಬಾ ಬಾ ಬಾ. ಏ ಬೈ, ನೀ ಯಾರು? ಹೋದೆ ಅಲ್ಲೋ ಮಮ್ಮ, ನೀ ತಪ್ಪು ಮಾಡಿ ಮಮ್ಮ.
ಯಾರಿವ? ಅಮನ್ ಯಾರು? ಅಮನ್ ತೂ ಹಾಗ್ಯಾತು ರೇ ಬಾ ಹಮಾರೆ ಸಾಮ್ನೆ ಎದಕ್ ಬರ್ತಿರೋ ಅಮನ? ನೀನು ನನ್ನ ಬಾಡನ್ಕೆ ಅವ್ವ ಯಪ್ಪ ಎಷ್ಟು ಜನ ಅದಾರು ಇಲ್ಲಿ. ಏ ಬೈ ಯಪ್ಪ ಯಪ್ಪ ಯಪ್ಪ, ಹರ್ದ 12 ಮಾಡ್ತಾರ ನಂದೀಗ. ಹಾ ಇಲ್ಲ ಹರ್ದ 12 ಮಾಡ್ತಾರ ಇವ್ರು. ಎಲ್ಲದಿರು? ಹಾ ಯಪ್ಪ, ಅಲ್ಲಿ ಒಬ್ಬ ಡ್ರಾಪ್ ಲೂಟ್ ಮಾಡತ್ತಿದ್ದ. ಅವು ಏ ಕಟ್ಟಪ್ಪ ಬಾಬಾ, ಏ ಗ್ಲೂವೆಲ್ ಹಾಕೋರು ಚಿಮ್ಕಾಂಡಿ. ಆ ಹೋತ್ ಹೋತ್, ಇದು ವಿಕೆಟ್ ಹೋತ್, ಇದು ವಿಕೆಟ್. ಓ ಬೀಳ್ಬೇಕಂತದ ಹೇಳ್ತಾನ, ಬೀಳ್ಬೇಕಂತದ. ಏ ಬೈ ಬೈ, ಓ ಓ ಬೈ ಸಾಬ್, ಏನಿದು? ಮುಂದೋಗ್ ಮುಂದೋಗು, ಕಿಲ್ಲು ಕಿಲ್ಲು ಕನ್ಫರ್ಮು. ಈ ಕಣ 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 ತನ. OP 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 ಬಾರ್ರಿಪ್ಪ ಬಾಬು. ಅಯ್ಯೋ ಬಾಬು ಸಿಂಗ್ ಠಾಕೂರ್ ಪಡ ಎಲ್ಲ ಮ್ಯಾಚ್ನಾಗ ಸಿಗ್ತೇವಲ್ಲ. ಒಬ್ಬ ಠಾಕೂರ್ ಸಿಗ್ತಾನಿಲ್ಲ ಅಂದ್ರೆ ಬಾಬು ಸಿಗ್ತಾನ. ಬಾಬು ಠಾಕೂರ್ ಎರಡನೇ ಒಬ್ರು ಸಿಗತಾರ. ಇಲ್ಲ 14 ಕಿಲ್ ಆಗೈತ್ರಿ ಗೈಸ್, ಇನ್ನು 18 ಜನ ಅದಾರ. ಬುಯಾ ಬೇಕ್ರಿಪ್ಪ, ನಾವು 22 ಕಿಲ್ 25 ಕಿಲ್ ತನಕ ಓಕೆನಾದ್ರಿ, ಬುಯಾನ ಆಗುದಿಲ್ಲ ಯಪ್ಪ. ಓ ಅವನ್ ತಮ್ಮ, ಆ ಬಾ ಬಾ ತಮ್ಮ ತಮ್ಮ. ಓ ಇದೇನಿದೆ? ಅಯ್ಯೋ ಪೂರ ಕಟ್ಟಪ್ಪನ ಅದಾರಲ್ಲ ಇಲ್ಲಿ. ಯಪ್ಪ ಯಪ್ಪ ಯಪ್ಪ, ಓತಿ ಆಡೋತ ಆಯುಷ ಆಯುಷ್ಮಾನ್. ಏ ಬಾಯ್ ನನ್ ಕಿತ್ತರಿ ಅಮಾನ ನಿನ್ನ ಅವನ ಲೇ ಬಾಳನ್ ಮಗ ಅಲ್ಲಿ ಮ್ಯಾಲ್ ಕುಂತ ಏನೋ ಮಾಡಾಕತ್ತಿ ಪಿಸ್ರ್ಯಾ ಪೂರ ಹಲ್ಕಟ್ ಬಾಡ್ಯಾ. ಏ ಲಾಸ್ಟ್ ಓಪನ್ ಉಳ್ದಿರ್ಬೇಕು ಅಗ್ಗವ್ನ ಅವನ. ಏ ಬೈ ಏನ್ ಗೇಮ್ ಹೊಂಟಿತ್ತು ಇದು? ಒಂದ್ 2 ಕಿಲ್ ಚೂರಿ ಆತ್ರಿ ಗೈಸ್, 17 ಆಗುದು 15 ಆತ್. ಇಲ್ಲೊಂದ್ ಹಾಕ್ಬಿಡೋಣ್ರಿ ಗೈಸ್, 2 ಕಿಲ್ ಅದಾವ ಮ್ಯಾಲ ಇನ್ನೂ. ಅವ್ವ ರೇ ಬಾ, ಮತ್ತೊಂದ್ ಬಂತ ಮತ್ತೊಂದ್ ಬಂತ, ಇನ್ನೊಂದ್ ಇರ್ಬೇಕು ಇನ್ನೊಂದ್ ಇರ್ಬೇಕು, ಇನ್ನೊಂದ್ ಐತಿ ಇನ್ನೊಂದ್ ಐತಿ ಇನ್ನೊಂದ್ ಐತಿ ಇನ್ನೊಂದ್ ಐತಿ ಇನ್ನೊಂದ್ ಐತು ಐತೆ ಬೈ ಐತಿ. ಹಾ ಹಾ ಅದಾನತೇನ ಐತಿ. ಆದ್ರೆ ಎನಿಮಿ ಓ ಬೈ ಯಾಕೋ ಮಾಧವ ಮಾಧವಲ್ಲ ರಿಯಾ ಅಕ್ಕ ಹೆಂಗದಿ ಅಕ್ಕ? ಜಿಯಾ ರಿಯಾ, ಇನ್ ಮುಂದೆ ನೀ ಜೀವನಾನ ಇಲ್ಲಿ ನಿನಗ. ಸಾಯಬೇಕಾ ನೀ ನನ್ ಮುಂದೆ ಬಂದ್ರೆ ಈಗ? ಯಾಕಂದ್ರ K25 ಹಗರಿಲ್ ಬೇ ಅಕ್ಕ, ಹಗರಿಲ್ ನಂದು. ಹಾ ಏನಂತ ತಗೊಂಡಿನಿ? ಯಪ್ಪ ಏ ನಾ ಇಲ್ಲದ ನೋವಾರ ಗಾಡಿ ಆ ಬಾಡ್ಯನ್ ಮಗ ಹುಡ್ಯಾತನ. ಯಾರಿಲ್ಲದ? ಓಹೋ ಕಟ್ಟಪ್ಪ ಮಾಮ, ಯಾಕು ಕಟ್ಟಪ್ಪ ಮಾಮ ಹೋತ್ ಕಟ್ಟಪ್ಪ ಮಾಮದ. ಅಯ್ಯೋ ಕಟ್ಟಪ್ಪ ಮಾಮದ್ ಹೋಗಿತ್ತಲ್ಲೋ, ಬರೀ ಒಂದು ಬುಲೆಟ್ನಾಗ ಹುಡ್ದಾರು ಕಟ್ಟಪ್ಪ ಮಾಮ. ಮಾಮ ಕಟ್ಟಪ್ಪ ಯಪ್ಪ ಕಟ್ಟಪ್ಪ ಚಟ್ಟಪ್ಪ ಶೆಟ್ರಿ ಗಾಯ್ಸ್. ಇದು ಇಲ್ಲ ನನ್ನ ಕಡೆ ಬಾಂಬ್ ಲಾಂಚರ್ ಇಲ್ಲ, ಇಲ್ಲಾಂದ್ರೆ ಅವಂಗೂ ಮುಗಿಸ್ತಿದ್ದೆ ಹೊಡೆದ. ಬಟ್ ಕೆಳಗೆ ಬರಬೇಕಾ ಬಾ ಕಾಕ, ನೀ ಬಾ, ಲಾಸ್ಟ್ ಇರ್ಬೇಕು ಇವನು. ಓಪಿ ಹೋತ ಸಿಂಧು ಬಾಯ್, ಸಿಂಟು ಬಾಯ್, ಚಿಂಟು ಅಲ್ಲ ಸಿಂಟು ಬಾಯ್. ಹಾ ಸೆಂಟರ್ನಾಗ ಹೊಡೆದೆ ನೋಡಿ, ಸಿಂಟುದ ಸೆಂಟರ್ ಹೊಡೆದೆ. ಬರ್ರಿ ಗೈಸ್, ಲಾಸ್ಟ್ ಇಲ್ಲಿ 10 ಜನ ಉಳ್ದಾರೆ, ಬರ್ರಿ ಹೊಂಟಿದ್ ಬರ್ರಿ. ಆದ್ರೆ ಗೈಸ್ ಇಲ್ಲೂ ಎನಿಮಿ ಇದ್ರಿ, ಯಾಕಂದ್ರ ಅಲ್ಲಿ ಒಬ್ಬ ಹೊಡೆದೆ ನಾನ್ ನೋಡಿರ್ಬೇಕಾ. ಲೂಟ್ ಹೊಡ್ಯಾತ ನೋಡು. ಏ ಬಾಯ್ ಪಿಸ್ರು ಬಾಯ್ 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 ಬಾಯ್. ಏ ಬಾಯ್ ಏನ್ ಹೆಸರು ನಿಮ್ಮ? ಏ ಬದಮಾಶ ಏನದ ಇಂಟ ಅಂಟ ಘಂಟ ನಿನ್ ಚಡ್ಡಾಗ ನನ್ನ ಗುಂಟ ಏನು ಬಾಯ್, ಏನ್ ಹೆಸರು ಇಡ್ತೀಯ? ಊರ್ ಜೋಗಪ್ಪ ತಿಳುವಂಗ್ರ ಹೇಳು ಬಾಡ್ಯಾನ್ ಮಗನ. ಊರ ಕಕ್ಕ ಇದೊಂದ್ ಯಾಕು ಕಕ್ಕ ಬಾಡ್ಯಾನ್ಗೆ ಹಿಂಗ್ಯಾಕ್ ಮಾಡ್ತಿಲಿಪ್ಪ? ಸಾಯುದ್ ಐತೆ ಐತೆ ಅವ್ನು ಅವನು ಹೇಳ್ರು ಸಾಯ್. ಹಾ ಬರ್ರಿಪ್ಪ, ಇಲ್ಲಿ ಇನ್ನೂ 9 ಜನ ಅದಾರ, ಅದ್ರಾಗ ನಾವು ಬರ್ರಿ ಏನಾಕೈತ್ ನೋಡೋಣ. ಸೊ ಗೈಸ್ ಈಗ ಝೋನಿಗೆ ಹೋಗ್ಬೇಕಂದ್ರ ಒದ್ದಾಡ್ಬೇಕ್ರಿ ಗೈಸ್, ಯಾಕಂದ್ರೆ ಇಲ್ಲಿ ಗುಲ್ವೆಲ್ ಹಚ್ಚನ್ ಮುಂದೆ ಮುಕ್ಕಳವ್ರಂಗ್ 4 ಜನ ನಿಂತಾರ್ರಿ. ಯಾವಾಗ ನಂದು ಚಡ್ಡಿ ಇರ್ತಾರ ಗೊತ್ತಿಲ್ಲ. ಬಟ್ ಇವ್ ಯಾರು ಮಾರಾಯಮ? ಏ ಯಾರು ನೀ? ಅಲ ಡ್ಯಾಮೇಜ್ ಬಿದ್ದೆ, ಡ್ಯಾಮೇಜ್ ಬಿದ್ದೆ ತಸ್ಸು ಯಾ ಹೂವ ರೋಲೆಕ್ಸ್ ರೋಲೆಕ್ಸ್ ಲೋರೆಕ್ಸ್ ಅಲ್ಲೋ ರೋಲೆಕ್ಸ್ ರೋಲೆಕ್ಸ್ ಹಾ ಲೋರೆಕ್ಸ್ ಅಂತ. ಏ ಬಾಯ್ ಝೋನ್ ಅಯ್ಯಮ್ಮ ತಿರಿ ಮಾಕಿ ಅವ್ವ ಏ ಯವ್ವಾ ಇವನ ಹೇಳ್ದಾಳ ಯಪ್ಪ ನನ್ನ ಹೇತಿಸಿ ಬಿಟ್ರಲ್ಲೋ ಅಯ್ಯಮ್ಮ ಓ ಅಯ್ಯಮ್ಮ ಮೈ ಮೈ ಮರಗೈ ಯವ್ವ ಏನ್ ಹೊಡೆದಾರ ಇವ್ರು. ಏ ಬೈ ಈ ಕಡೆನು ಓತ ನೋಡ ಅಯ್ಯ ಇದು ತಡಿಯೋ ತಡಿಯೋ ಇಸ್ಕಿ ಮಾಕ ಜೋನ್ ರೀ. ಅಯ್ಯೋ ತೋ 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 ಏನ್ ನಾಶಿ ಬಾಡ್ಯಾನ ಮಗಂದು. ಏ ಬೈ ನೀ ಏನು ಕಿಲ್ ಚೋರಿ ಮಾಡೋದ್ನಾಗ ಅದೇವಲ್ಲೋ ಹೊಡಿ ಅವನು ಹೊಡಿ ಹೊಡಿ ಇಸ್ಕಿ ಮಾಕ. ಹಾ ಅಯ್ಯೋ 75 ಪ್ಲಸ್ 21 ಕಿಲ್ ಆಗಿತ್ತಲ್ರಿ ಗಾಯ್ಸ್ ಅಂತ ಚಂದ ಮ್ಯಾಚ್ ಹೋಗಿತ್ತಲ್ಲೋ. ಇರ್ಲಿ ಬಾರಿಪ್ಪ ನಮ್ ನಶೀಬ ಗಾಂಡೋಯ್ತ್ರಿ ಜೀವನಾನ ಗಾಂಡೋಯ್ತು ನಮ್ದು. ಇರ್ಲಿ ಬಾರಿ ಶಿವು ನಿಮಗೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಕೇರ್ ಅನ್ಕೊಂಡ್ thanks watching. ಜೈ ಕರ್ನಾಟಕ. ವಿಡಿಯೋ ಇಷ್ಟ ಆಗತ್ತೆ ಗೊತ್ತೇನೆ, ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ತತ್ಸುಯಾ ಗೇಮ್ ಪ್ಲೇ ಹೆಂಗ್ ಅನ್ಸೈತ ನನ್ ಕಮೆಂಟ್ ಮಾಡಿ ಹೇಳ್ರಿ. ಹೋಗ್ಲಿ ಬಿಡ್ರಿ ಸಾಯುದಲ್ಲ ಬಾಡ್ಯಾನ್ ಮಕ್ಳ, ಸುಮ್ಮನೆ ಹೋಗುದಿನ ಚಲೋ ಡೈಮಂಡ್ ಒನ್ಯಾಗ ಅದೇನ್ರಿ ಗೈಸ್, ಇನ್ನು ಇರಕ್ಕೆ ಹೋಗ್ಬೇಕ್ರಿ. ಹೋಕೇನ್ ಲಗು. Okay bye bye guys, take care, thanks for watching. Jai Karnataka.